ಅಕ್ಕಿ ನೆನೆಸುವುದು ಬೇಡ, ರುಬ್ಬುವುದು ಬೇಡ, ಅಕ್ಕಿ ಬೇಡವೇ ಬೇಡ. ದಿಢೀರಾಗಿ ಬೆಳಗ್ಗೆ ಅಥವಾ ರಾತ್ರಿ ನಮಗೆ ಈಸಿಯಾಗಿ ಮಾಡಬಹುದಾದಂತಹ ಒಂದು dosa ರೆಸಿಪಿ. ತುಂಬ ಹೆಲ್ತಿಯಾಗಿರುವಂತಹ ಈ dosa ಮಾಡಲು ಫಸ್ಟಿಗೆ ನಾನು ಇದೇ ರೀತಿಯೊಂದು ಬೌಲ್ ತಗೊಂಡಿದ್ದೀನಿ. ಈ ಬೌಲಿಗೆ ಒಂದು ಕಪ್ ಬಾಂಬೆ ರವಾವನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಕಾಲು ಕಪ್ ಅಳತೆಯಷ್ಟು ಗೋಧಿ ಹಿಟ್ಟನ್ನು ಸಹ ಸೇರಿಸಿದ್ದೀನಿ. ಇನ್ನು ಇದನ್ನು ಒಂದು ಸೈಡಿಗೆ ಇಡೋಣ. ಇನ್ನು ನಮಗೆ ಬೇಕಾದ ಐಟಮ್ಸ್ ಅಂದರೆ ಒಂದು ಟೊಮೆಟೊ ಹಣ್ಣು, ಎರಡು ಅಥವಾ ಮೂರು ಉದ್ದ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ. ಇನ್ನೊಂದು ಮಿಕ್ಸಿ ಜಾರ್ ತಗೊಂಡು ಹಸಿ ಕೆಂಪು ಮೆಣಸಿನ್ಕಾಯಿ, ಶುಂಠಿ ಮತ್ತು ಟೊಮೆಟೊ ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕಿ ಫಸ್ಟಿಗೆ ಇದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಮೆಣಸೆಲ್ಲ ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಅದಕ್ಕೆ ಫಸ್ಟಿಗೆ ಇದನ್ನು ಒಂದು ಸರ್ತಿ ಲೈಟಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿ. ಇನ್ನು ನಾವು ತೆಗೆದಿಟ್ಟಿರುವಂತಹ ರವೆ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಫಸ್ಟಿಗೆ ಇದನ್ನೆಲ್ಲ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಬೇಗ ಅದು ಗಂಟಾಗುತ್ತೆ. ರುಬ್ಬುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಬೇಕು. ಇನ್ನು ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಒಂದು ಚಮಚದಿಂದ ಇದೇ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ನೀರೆಲ್ಲ ಕೆಳಗಡೆ ಹೋಗ್ಬೇಕಿಲ್ಲ ಅಂದರೆ ಮಿಕ್ಸಿ ಜಾರ್ ನಮಗೆ ಜಾಮ್ ಆಗುತ್ತೆ. ನೋಡಿ, ಆಮೇಲೆ ಇದನ್ನು ಒಳ್ಳೆ ಫೈನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ಹಿಟ್ಟನ್ನು ಬೇರೆ ಒಂದು ಪಾತ್ರೆಗೆ ಹಾಕೋಣ. ಇದೇ ರೀತಿ ನಾನು ಎರಡು ಬ್ಯಾಚಾಗಿ ಗ್ರೈಂಡ್ ಮಾಡಿದ್ದೀನಿ. ಎರಡು ಬ್ಯಾಚ್ ಗ್ರೈಂಡ್ ಮಾಡಿದ ಹಿಟ್ಟನ್ನು ಸಹ ಪಾತ್ರೆಗೆ ಮಿಕ್ಸಿ ಜಾರನ್ನು ತೊಳೆದು ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿ, ಜಾಸ್ತಿ ನೀರನ್ನು ಹಾಕಬೇಡಿ. ಇನ್ನಿದನ್ನೆಲ್ಲ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ. ಈ ಸ್ಟೇಜಲ್ಲಿ ಉಪ್ಪನ್ನು ಚೆಕ್ ಮಾಡಬೇಕು. ನಾವು ಫಸ್ಟಿಗೆ ರುಬ್ಬುವಾಗಲೇ ರುಬ್ ಉಪ್ಪನ್ನು ಹಾಕಿದ್ದೀವಿ. ಉಪ್ಪು ಸ್ವಲ್ಪ ಕಮ್ಮಿ ಅಂದರೆ ಉಪ್ಪನ್ನು ನಮಗೆ ಸೇರಿಸ್ಬೋದು. ನಾನಿವಾಗ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು. ಇವಾಗ ನೀರೆಲ್ಲ ಸೇರಿಸಿದ ಮೇಲೆ ಉಪ್ಪು ಚೆಕ್ ಮಾಡಿ ಬೇಕಾದಷ್ಟು ಉಪ್ಪನ್ನು ಸಹ ಹಾಕಿ ಇನ್ನು ಈ ಹಿಟ್ಟನ್ನು ಕವರ್ ಮಾಡಿ ಒಂದು ಐದು ನಿಮಿಷ ಸೈಡಿಗೆ ಇಡೋಣ. ಆ ಐದು ನಿಮಿಷದಲ್ಲಿ ನಮಗೆ ಬೇಕಾದ ಚಟ್ನಿಯನ್ನೆಲ್ಲ ನಾವು ರೆಡಿ ಮಾಡ್ಕೋಬೋದು. ಐದು ನಿಮಿಷ ಆದ ತಕ್ಷಣ ಒಂದು dosa ಕಾವಲಿ ಬಿಸಿ ಆದಮೇಲೆ ಫಸ್ಟಿಗೆ ಸ್ವಲ್ಪ ನೀರನ್ನು ಇದೇ ರೀತಿ ಸಿಂಪಡಿಸಬೇಕು. ಇದಕ್ಕೆ ನಾವು ಎಣ್ಣೆ ಹಾಕ್ತಾ ಇಲ್ಲ. ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದರೆ ಎಣ್ಣೆ ಅವಶ್ಯಕತೆ ಇಲ್ಲ. ಆಮೇಲೆ ನಾವು ಒಂದು ಅಥವಾ ಒಂದೂವರೆ ಚಮಚ ಹಿಟ್ಟನ್ನು ಹಾಕಿ ಇದೇ ರೀತಿ dosa ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ದೋಸೆಯನ್ನು ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಬೇಕಂದರೆ ನಿಮಗೆ ಮಕ್ಕಳಿಗೆಲ್ಲ ಮಾಡುವಾಗ ಬೇಕಂದರೆ ಸ್ವಲ್ಪ ತುಪ್ಪವನ್ನು ಮೇಲ್ಗಡೆಯಿಂದ ಹಾಕ್ಬೋದು. ಅದೇ ಬೇಡ ಅಂದರೆ ಎಣ್ಣೆಯನ್ನು ನಮಗೆ ಸ್ಕಿಪ್ ಮಾಡ್ಬೋದು. ನೋಡಿ, ಇದೇ ರೀತಿ ಸ್ವಲ್ಪ ತುಪ್ಪವನ್ನು ಹಾಕಿ dosa ಬೆಂದ ಮೇಲೆ ಇದನ್ನು ಮಗುಚಿ ಹಾಕಬೇಕು. ಮಗುಚಿ ಹಾಕಿ ಇನ್ನೊಂದು ಸೈಡ್ ಕೂಡ ಒಳ್ಳೆ ಕ್ರಿಸ್ಪಿ ಆಗುವಾಗೆ ಇದನ್ನು ಬೇಯಿಸಬೇಕು. ನೋಡಿ, ಎರಡು ಸೈಡು ಇದೇ ರೀತಿ ಕ್ರಿಸ್ಪಿ ಥರ ಆದಮೇಲೆ ನಮ್ಮದು ದೋಸೆಯನ್ನು ತೆಗಿಬೋದು. ಸೂಪರಾಗಿರುವ dosa ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.